ಹಲೋ ಸರ್, ಹಲೋ ಸ್ವಾಮಿ.
ಹೇಳಿ ಅಮ್ಮ.
ಯಾಕಂದ್ರೆ ನಮ್ಮ ಮಗನಿಗೆ ಮದುವೆ ಆಗ್ತಾ ಇಲ್ಲ.
ಸರಿ ಅಮ್ಮ.
ನಾಗ ದೋಷ ಐತಂತ ಹೇಳಿದರು. ಅದೇ ನಾಗಬಲಿ ಪ್ರತಿಷ್ಠೆ ಮಾಡಿಸ್ಬೇಕಂತ ಹೇಳಿದರು. ಹೆಂಗೆ ಮಾಡಿಸ್ಬೇಕು ಸರ್ ಅದು?
ನಾಗನ ಪ್ರತಿಷ್ಠೆ ಮಾಡಬೇಕು ಅಂತ ಹೇಳಿದಾರಾ?
ಅದೇ ನಾಗಂದು ಬಲಿ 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 ಪ್ರತಿಷ್ಠೆ ಅಂತ ಹೇಳಿದರು ಸ್ವಾಮಿಯವರೊಬ್ರು.
ಹಾಂ ಹಾಂ,
ಮೊದಲೊಂದ್ಸಲ ನಾವು ಮಾಡಿಸ್ಕೊಂಡ್ ಬಂದಿದ್ವಿ. ನಾಗ ಪ್ರತಿಷ್ಠೆ ಮಾಡಿದ್ರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಮಾಡಿಸ್ಕೊಂಡ್ ಬಂದಿದ್ವಿ.
ಸರಿ ಸರಿ ಅಮ್ಮ.
ಅದಾದ್ಮೇಲೆ ಆಗೇ ಇಲ್ಲ ಅವ್ರಿಗೆ. ಯಾಕೋ ಮತ್ತೆ ಕೇಳಿದ್ರೆ ಮತ್ತೊಬ್ರು ಸ್ವಾಮಿಯರು ಏನು ಹೇಳಿದ್ರು ಅಂದ್ರೆ, ಇಲ್ಲ ನೀವು ಇನ್ನೂ ಅದು ಸರಿ ಹೋಗಿಲ್ಲ, ನೀವು ನಾಗಬಲಿದು ಪ್ರತಿಷ್ಠೆ ಮಾಡಬೇಕು ಅಂತ ಹೇಳಿದ್ರು.
ಇಲ್ಲೇನಾಗುತ್ತೆ ಅಂತ ಹೇಳಿದ್ರಮ್ಮ, ದೋಷ ಅಂತ ಹೇಳೋದು ವಿವಾಹಕ್ಕೆ ನಾಗನ ದೋಷವೇ
ಹಾಂ
ಪ್ರಧಾನವಾಗಿ ಇದ್ದಾಗ ನಾವು ಅದನ್ನು ನಾಗನಿಗೆ ಸಂಬಂಧಪಟ್ಟಂತಹ ಅನುಷ್ಠಾನವನ್ನು ಮಾಡಿದರೆ ಅದು ಪರಿಹಾರ ಆಗುತ್ತೆ. ಜೊತೆಗೆ ನಾನು ಆಗಲೇ ಹೇಳಿದೆ ನಿಮಗೆ, ನಾವು ಆ ಪ್ರಕ್ರಿಯೆ ಏನಿದೆ, ಅವರು ಹೇಳಿದ್ರು ಇವರು ಹೇಳಿದ್ರು ಅಂತಲ್ಲ, ನಮ್ಮ ಕಷ್ಟಗಳು ಪರಿಹಾರ ಆಗಬೇಕು ಅನ್ನುವಂಥ ಶುದ್ಧ ಮನಸ್ಸಿನಲ್ಲಿ ಆ ಕೈಂಕರ್ಯವನ್ನು ಮಾಡಬೇಕು.
ಹಾಂ ಹ್ಞೂ ಹಾಂ
ಜೊತೆಗೆ ವಿವಾಹಾದಿಗಳಿಗೆ ಒಂದು ಮಾಂಗಲ್ಯ ಭಾಗ್ಯ ಅಂತ ಹೇಳ್ತೇವೆ, ವಿವಾಹ ಭಾಗ್ಯ ಅಂತ ಹೇಳಿ ನಾವು ಹೇಳ್ತೇವೆ.
ಹ್ಞೂ
ಅದು ಕೆಲವು ಗುರು ಅನುಕೂಲ ಇರುವಾಗ, ಈಗ ಯಾವುದೇ ಒಂದು ಕರ್ಮವನ್ನು ನಾವು ಗಿಡ ಹಾಕಿದ ತಕ್ಷಣ ಅದರ ಫಲ ಬರಲ್ಲ. ಆ ಕರ್ಮಕ್ಕೆ ಫಲ ಅನ್ನುವಂಥದ್ದು ಬರಲಿಕ್ಕೆ ಕೆಲವೊಂದು ಸಮಯ ನಮಗೆ ಗುರು ಅನುಕೂಲ ಆಗಬೇಕು, ಗುರು ಬಲ ಬರಬೇಕು.
ಹಾಂ ಹ್ಞೂ
ವಿವಾಹಾದಿಗಳಿಗೆ ಗುರು ಅನುಕೂಲ ಆದಾಗ ಕೆಲವೊಂದು ಸರ್ತಿ ನಮ್ಮ ಮನೆ ದೇವರ ಪ್ರಾರ್ಥನೆಯಿಂದ ಯಾಚನೆಯಿಂದ ನೀವೇನು ಮಾಡ್ಬೋದಪ್ಪ ಅಂತಂದರೆ, ಮಂಗಳವಾರದೊತ್ತು ಒಂದು ಒಂದು ಆರು ಏಳು ಮಂಗಳವಾರ ಉಪವಾಸ ಇದ್ದು ಆ ನಾಗನಿಗೆ ಒಂದು ದೀಪ ಹಚ್ಚಿ.
ಹ್ಞೂ ಹಾಂ
ಈಗ ನಾಗನ ಪ್ರತಿಷ್ಠೆ ಪೂಜೆ ಎಲ್ಲ ನೀವು ಮಾಡಿದ್ದೀರಿ, ಅದರಲ್ಲಿ ನಿಮ್ಗೆ ಪರಿಹಾರ ಬಂದಿಲ್ಲ ಅಂತಂದರೆ ನಿಮ್ಮ ಪ್ರಾರ್ಥನೆ ಸಾಕಾಗಲಿಲ್ಲ ಅಂತ ನಾವು ಹೇಳಬೇಕಾಗುತ್ತೆ. ಹಾಗಾಗಿ ಆ ನಾಗನಿಗೆ ಮಂಗಳವಾರದೊತ್ತು ದೀಪ ಹಚ್ಚಿಬಿಟ್ಟು ಆ ವಿವಾಹ ಮಂಗಳ ಕಾರ್ಯವನ್ನು ನೆರವೇರಿಸಿಕೊಡು ಅಂತ ನಾವು ಕೇಳ್ಕೊಳ್ಬೇಕು. ಯಾವುದೇ ಆಗಲಿ ನಾವು ಅಧಿಕಾರದಿಂದ ಕೇಳುವಂಥ ವಿಚಾರ ಅಲ್ಲ. ಅವರು ನಮ್ಮ ಸೇವಕರಲ್ಲ, ನಾವು ದೇವರ ಸೇವಕರೇ ಹೊರತು ದೇವರು ನಮ್ಮ ಸೇವಕರಲ್ಲ.
ಹಾಂ ಹಾಂ
ಹಾಗಾಗಿ ನೀವು ಆ ದೀಪ ಹಚ್ಚಿ ನಾಗನಿಗೆ ಮಂಗಳವಾರ ಮಂಗಳವಾರ ಒಂದು ಒಪ್ಪತ್ತು ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳಿ.
ಹಾಂ ಹಾಂ ಹಾಂ.
ಆ ಸ್ವಾಮಿಯ ಅನುಗ್ರಹದಿಂದ ನಿಮ್ಮ ಮನೆಯಲ್ಲಿ ಮಂಗಳ ಕಾರ್ಯವಾಗಿ ನೀವು ಸುಖ ಶಾಂತಿ ನೆಮ್ಮದಿಯಿಂದ ಇರುವಾಗ ಆಗಲಿ ಅಂತೇಳಿ ನಾವು ಕೂಡ ದೇವರನ್ನ ಬೇಡ್ಕೊಳ್ತೀವಮ್ಮ.
ಕರೆ ಮಾಡಿದ್ದಕ್ಕೆ ಧನ್ಯವಾದ ಸುನಂದಮ್ಮ. ಗುರುಜಿಯವರೇ, ನಾಗದ ಬಗ್ಗೆ ಮತ್ತೆ ಸರ್ಪದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ, ಅದನ್ನು ಮುಂದುವರಿಸಿ.
ಹ್ಞೂ ಸರ್ಪ ಸಂಸ್ಕಾರ ಅನ್ನುವಂಥದ್ದು ಏನು ಅಂತೇಳಿ ನಾವೀಗ ಹೇಳಿ ಆಯಿತು. ನಾಗನ ಆರಾಧನೆ ಬಗ್ಗೆ ಇದರಲ್ಲಿ ಎಲ್ಲವೂ ಕೂಡ ಸಂಪೂರ್ಣವಾದಂತಹ ಅದರ ನಾವು ಸಾರಾಂಶ ಅಂತ ಹೇಳೋದಿದ್ರೆ, ಈಗ ಅವ್ರು ಹೇಳಿದ್ರು ಅಲ್ಲಿ ಮಾಡಿದ್ವಿ ಇಲ್ಲಿ ಮಾಡಿದ್ವಿ, ಎಲ್ಲೇ ಮಾಡಿದರೂ ಕೂಡ ಅದೇನಾಗ್ತದೆ, ನಾವು ತುಂಬ ಕಡೆ ಈಗ ಮೂವತ್ತ್ಮೂರು ವರ್ಷದಿಂದ ಪೌರೋಹಿತ್ಯ ಮಾಡ್ತಾ ಇದ್ದೀವಿ. ಅಲ್ಲಿ ಆ ಶ್ರದ್ಧೆ ಅನ್ನೋದು, ಭಕ್ತಿ ಅನ್ನೋದು, ಶರಣಾಗತಿ ಅನ್ನೋದು ಎಷ್ಟಿರುತ್ತೆ ಅಷ್ಟೇ ಫಲ. ಯದ್ ಭಾವ್ಯಂ ತದ್ಭವತಿ. ನಾವು ಅವತ್ತು ಆ ವಿಚಾರವನ್ನು ಒಂದು ಒಂದು ವಾರದ ಕೆಳಗಡೆ ಹೇಳಿದ್ವಿ. ಕಾಶಿ ಕ್ಷೇತ್ರದಲ್ಲಿ ಗಂಗಾ ಸ್ನಾನ ಜ್ಞಾನವಿಹೀನೇ ಮುಕ್ತಿರ್ನ ಭವತಿ ಜನ್ಮಶತೇನ. ಭಗವಂತನ ಆರಾಧನೆಯಲ್ಲಿ ನಾವು ಶರಣಾಗತರಾಗುವುದು, ಯಾಚನೆ ಮಾಡುವುದು, ಪ್ರಾರ್ಥನೆ ಮಾಡುವುದು ಇದು ಅತ್ಯಂತ ಮುಖ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.